ಭೋಗೀಫಲತಾಂಬೂಲಾನ್ ಸಮರ್ಪಯ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮಧುಭ್ಯೋಧಾನೀತಿ ಏಕದಾ ಬ್ರಹ್ಮಣಸ್ಪರ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ.
ಇವತ್ತು ಪವಿತ್ರವಾದಂಥ ದಿನ, ಬಹು ನಿರೀಕ್ಷಿತ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಮತ್ತು ಶ್ರೀರಾಮನ ಪ್ರತಿಮೆಯನ್ನ ಅನಾವರಣ. ಈ ಕಾರ್ಯಕ್ರಮಕ್ಕೆ ಇಡೀ ದೇಶದ 140 ಕೋಟಿ ಜನರು ಕೂಡ ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾಂದಿ ಹಾಡಿದವರು ಅಂತ ಹೇಳಿದ್ರೆ ಭಾರತದ ಸರ್ವೋಚ್ಚ ನ್ಯಾಯಾಲಯ ಒಂದು ವಿಶೇಷವಾಗಿ ಒಂದು ತೀರ್ಪನ್ನು ಕೊಡೋದ್ರ ಮುಖೇನ ರಾಮ ಮಂದಿರವನ್ನು ಕಟ್ಟಬೇಕು ಅಂತಕ್ಕಂಥ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು 140 ಕೋಟಿ ಜನರ ಸಹಕಾರದಿಂದ ರಾಮ ಮಂದಿರ ನಿರ್ಮಾಣ ಆಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅತ್ಯಂತ ಹೆಮ್ಮೆ ಅಂತ ಹೇಳಿದ್ರೆ, ರಾಮಾಯಣದಲ್ಲಿ ರಾಮ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಆಗಿರ್ತಕ್ಕಂಥವ್ರು ಅಂದ್ರೆ ವಾಲ್ಮೀಕಿ ಮಹರ್ಷಿಗಳು. ವಾಲ್ಮೀಕಿ ಮಹರ್ಷಿಗಳು ಅಷ್ಟೇ ಪ್ರಮಾಣವಾಗಿ ಇವತ್ತು ಆ ರಾಮಲಲ್ಲ ವಿಗ್ರಹವನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಕರ್ನಾಟಕದ ಶಿಲೆಯಿಂದ ಕರ್ನಾಟಕದಲ್ಲಿರ್ತಕ್ಕಂಥ ಅರುಣ್ ಯೋಗಿರಾಜ್ ಅಂತಕ್ಕಂಥವ್ರು. ನಾನು ಎತ್ತಿ ಆಡಿಸಿದಂಥ ಮಗು ಇವತ್ತು ವಿಗ್ರಹವನ್ನು ಕೆತ್ತಿರ್ತಕ್ಕಂಥದ್ದು. ಇದು ಬಹುಶಃ ಇದು ಇತಿಹಾಸದಲ್ಲಿ ಉಳಿತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಅವರು ಒಂದು ದಿವಸ ಕರ್ಕೊಂಡು ಬಂದು ಸಿರಾದಲ್ಲಿ ಒಂದು ಗೌರವವನ್ನ ಮಾಡುವಂಥ ಕೆಲಸವನ್ನು ಮಾಡೋಣ. ಮತ್ತು ಅವರ ತಾತ ಅವ್ರ ಕೈಯಲ್ಲೇ ನಾನು ಚೌಡೇಶ್ವರಿ ದೇವಸ್ಥಾನ ವಿಗ್ರಹವನ್ನು ಕೂಡ ನಾನು ಕೆತ್ತಿಸಿ ದೇವಸ್ಥಾನವನ್ನು ಕೂಡ ನಾವು ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿದ್ವಿ. ಹಾಗೆ ಎಲ್ಲೋ ಒಂದು ಕಡೆಗೆ ಇವೊಂದು ಈ ದಿನ ಮರೆಯಲಾರ್ದಂತಕ್ಕಂಥ ದಿನ ಆಗಿದೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈಗ ರಾಮನ ಅನುಷ್ಠಾನ ಆದಮೇಲೆ ಅಲ್ಲಿಗೆ ಮುಗೀತು. ಇನ್ನು ಮುಂದೆ ಈ ದೇಶದ ಜನರು ರಾಮರಾಜ್ಯವನ್ನ ಆಡಳಿತವನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಜನ ಸಂಕಲ್ಪ ಮಾಡಬೇಕು. ಆ ರೀತಿಯಾಗಿ ರಾಮರಾಜ್ಯವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ವರು ಕೂಡ ಇವತ್ತು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರೂ ಕೂಡ ಸುಖ ನೆಮ್ಮದಿಯಿಂದ ಇರತಕ್ಕಂಥ ಸಂದರ್ಭ ಮುಂದೆ ಆ ಪರಮಾತ್ಮ ದಯಪಾಲಿಸ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.